ಇದು ಚೌತಿಯ ಮಾರನೇ ದಿವಸ. ಇವತ್ತು ಏನು ಹಬ್ಬ ಇಲ್ಲ ಅಂತ ಗೈಸ್. ಅವನೊಟ್ಟಿಗೆ ಈಗೆಲ್ಲ ಫೋಟೋ ಎಲ್ಲ ತೆಗೆಸಿ ಕಷ್ಟಪಟ್ಟು ಉರುಡಿಕೊಂಡು.
ಇದು ಅವಳ ಡ್ರೆಸ್, ಅವಳು ಹಾಕಿರೋದು ನನ್ನ ಡ್ರೆಸ್.
ಈಗ ನಂದು ಸತಿ ಗೈಸ್, ಎನ್ನ ಅತ್ತಿಗೆ ಇತ್ತೆ ಜೋಡು ಸರಿ ಬಂತೊಂದುಲ್ಲೇರು.
ಅದು ಬ್ಲರ್ ಬಂತ ಆಗ ತೆಗ್ದ ವಿಡಿಯೋ. ಹಾಗೆ ಇದು ಫ್ರೀ ನೀರು ನೋಡಿ, ಫ್ರೆಶ್ ನೀರು.
ಆಯ್ತು, ನಾವು ಒಂದು ಪ್ಲೇಟ್ ಮಸಾಲೆ ಪುರಿ, ಒಂದು ಪ್ಲೇಟ್ ಅಂತ ಕೆಲಸ ಮಾಡಿದ್ದೇವೆ.
ಎಣ್ಣೆದಂಡ ಕೊಡೆ ಬಿದ್ದಿದೆ ಟೈಟ್ ಒಂಜಿ ಅರ್ಧ ಬಕೆಟ್ ರೋಗದ ಬಗ್ಗೆ.
Hello guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇದು ಚೌತಿಯ ಮಾರನೇ ದಿವಸ. ಇವತ್ತು ಏನು ಹಬ್ಬ ಇಲ್ಲ ಅಂತ ಅನ್ಕೊಳ್ತೇನೆ. ನಾವು ಒಂದು ಮದುವೆಗೆ ಇಬ್ರು ಕೂಡ ಹೊರಟಿದ್ದೇವೆ ಗೈಸ್. ಅವನೊಟ್ಟಿಗೆ ಈಗೆಲ್ಲ ಫೋಟೋ ಎಲ್ಲ ತೆಗೆಸಿ ಕಷ್ಟಪಟ್ಟು ಉರುಡಿಕೊಂಡು ಅವನನ್ನು ಬೇಗ ಹೊರಡಿಸಿ ಎಲ್ಲ ಫೋಟೋ ಎಲ್ಲ ಶೂಟ್ ಆಯ್ತು ಈಗ.
ಈಗ ಇನ್ನೂ ಸ್ವಲ್ಪ ಫೋಟೋ ತೆಗಿಲಿಕ್ಕೆ ಹೋಗ್ಬೇಕು.
ಹೌದೀಗ ನಮ್ಮದು ಸಿಂಗಲ್ ಸಿಂಗಲ್ ಫೋಟೋಸ್ ಎಲ್ಲ ಆಗಬೇಕು ಗೈಸ್. ನಾವಿವಾಗ ತೋಟಕ್ಕೆ ಹೋಗ್ತಿದ್ದೇವೆ. ನಿಮಗೆ ಗೊತ್ತುಂಟಲ್ಲ ಗೈಸ್, ನಾವು ಯಾವಾಗಲೂ ಫೋಟೋ ಶೂಟ್ ಮಾಡೇ ಮಾಡ್ತೇವೆ ಅಂತ. ಈ ಶಾಲ್ ಎಲ್ಲ ಹಾಕಿಕೊಂಡು ನನಗೆ ಆಗೋದಿಲ್ಲ ಗೈಸ್. ಬನ್ನಿ ಹೋಗುವ. ಹೌದು, ಏನೋ ಒಂದು ಫ್ರೆಂಡ್ಸ್, ಇವಾಗ ನಾವು ಫೋಟೋ ಶೂಟ್ ಮಾಡಲಿಕ್ಕೆ ತೋಟಕ್ಕೆ ಹೋಗ್ತಿದ್ದೇವೆ. ನೋಡಿ ನನ್ನ ಅಕ್ಕ, ನನ್ನ ಔಟ್ಫಿಟ್ನ ತೋರಿಸಿ.
ಇದು ಅವಳ ಡ್ರೆಸ್, ಅವಳು ಹಾಕಿರೋದು ನನ್ನ ಡ್ರೆಸ್.
ಈಗ ನಂದು ಸತಿ ಫುಲ್ ಆಗಿ. ಇದು ನಂದು ಡ್ರೆಸ್.
ಅಲ್ಲ.
ಹೌದು, ಅಲ್ಲ.
ಸೊ ಗೈಸ್, ನಾವೀಗ ಹೊರಡ್ತಿದ್ದೇವೆ.
ಹೊರಡ್ತಾ ಇದ್ದೇವೆ ನಾವು. ನಿನ್ನೆ ಹೋದ ಮದ್ರೆಂಗಿಯ ಮದುವೆಗೆ ಇವತ್ತು ಹೋಗ್ತಿದ್ದೇವೆ. ಸೊ ನೀವೆಲ್ಲರೂ ನಮ್ಮ ಜೊತೆ ಬನ್ನಿ.
ಮೊಬೈಲ್ ಉಂಟಾ?
ಉಂಟು. ಎಲ್ಲರನ್ನು ತೋರಿಸ್ತೀನಿ ಬನ್ನಿ ನಿಮಗೆ. ನಾವು ಫೋಟೋ ಎಲ್ಲ ತೆಗ್ದಿದ್ದೇವೆ, ಅದನ್ನು ನೀವು
ಅದೀಗ ಎಲ್ಲಿ ಕಾಣ್ತುಂಟು ಅನ್ನೋದು?
ನೋಡಿ, ನನ್ನ ಅಮ್ಮ.
ಆಮೇಲೆ ತೋರ್ಸು.
ಆಮೇಲೆ ತೋರಿಸುವ. ಇದು ನನ್ನ ಅಪ್ಪ, ಇದು ನಾನು. ಓ, ನಾನಿಲ್ಲಿ, ಇದು ನನ್ನ ಅಕ್ಕ, ಇದು ನನ್ನ ಅಜ್ಜಿ. ಸೊ ನಾವು ಇಷ್ಟನ್ನೆಲ್ಲ ಹೋಗ್ತಿದ್ದೇವೆ. ಯಾ, ಸೊ ಗೈಸ್, ಇವಾಗ ಮದುವೆಯಲ್ಲಿದ್ದೇವೆ ಗೈಸ್. ಎನ್ನ ಅತ್ತಿಗೆ ಇತ್ತೆ ಜೋಡು ಸರಿ ಬಂತೊಂದುಲ್ಲೇರು.
ಫ್ರೆಂಡ್ಸ್, ನಾವು ಫೈನಲಿ ಬಂದ್ವಿ. ಅಲ್ಲಿ ಒಳ್ಳೆ ಜಾತ್ರೆ ಆಗಿ ಆಗಿತ್ತು. ಊಟ ಮಾತ್ರ ಚಂದ ಇತ್ತು ಫ್ರೆಂಡ್ಸ್, ಬಟ್ ಸಿಕ್ಕಾಪಟ್ಟೆ ರಶ್ ಇತ್ತು. ಫೈನಲಿ ಊಟ ಮಾಡಿ ಬಂದೇ ಬಿಟ್ವಿ. ನೋಡಿ, ಉಳಿಸಿದ್ದಾಳೆ. ಐಸ್ ಕ್ರೀಮ್ ಎಲ್ಲ ತಿಂದು, ಎರಡೆರಡು ತಿನ್ಲಿಲ್ಲ, ಒಂದೇ ತಿಂದದ್ದು ಈ ಸಲ.
ಹೌದು, ನಮಗೆಲ್ಲ ಒಂದೇ ಐಸ್ ಕ್ರೀಮ್ ಸಾಕು. ಅಲ್ಲಿ ಬ್ಯಾಕ್ಗ್ರೌಂಡ್ ಸೀನ್ ನೋಡಿಯೇ ನಮಗೆ ತಿನ್ಬೇಕು.
ಅಲ್ಲಿ ನಾವು ಐಸ್ ಕ್ರೀಮ್ ತಿಂತಿರ್ಬೇಕಾದ್ರೆ ಹಿಂದೆ ತಿರುಗಿ ನೋಡ್ಬೇಕಾದ್ರೆ ಅಲ್ಲಿ ಏನೋ ಇತ್ತು ಫ್ರೆಂಡ್ಸ್. ಅದೆಲ್ಲ ನಿಮಗೆ ಅರ್ಥ ಆಗ್ಬೋದು. ವಾಮಿಟ್ ಬಂದಾಗ ಆಯ್ತು ಅದನ್ನ ನೋಡಿ.
ಸೊ ಅದಕ್ಕೆ ಐಸ್ ಕ್ರೀಮ್ ಅಂತ ಬಿಸಾಕಿ ಸೀದಾ ಬಂದ್ವಿ. ಅಯ್ಯೋ
ಸೊ ಫ್ರೆಂಡ್ಸ್, ಈಗ ನಾವು ವಾಪಸ್ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ವಾಪಸ್ ಈಗ ನಾವು ನಮ್ಮ ಮಾಮನವರ ಮನೆಗೆ ಹೋಗ್ತೇವೆ. ಅದು ಬ್ಲರ್ ಅಂತ ಆಗ ತೆಗೆದ ವಿಡಿಯೋ. ಹಾಗೆ ವಾಪಸ್ ನಾವು ಹೋಗ್ತಾ ಇದ್ದೇವೆ ಎಲ್ಲಿಗೆ ಅಂದರೆ ಮಾಮನವರ ಮನೆಗೆ. ಯಾಕಂದ್ರೆ ತಾತನಿಗೆ ಹುಷಾರಿಲ್ಲ, ಅವರ ನೋಡ್ಕೊಂಡು ಬರ್ಲಿಕ್ಕೆ ಅಂತ ಹೋಗ್ತಿದ್ದೇವೆ. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಜರ ಪಕ್ಕ. ಓ ಹಾಂ, ಪೂರ್ವ ಉಂಡು.
ಉಂಡು ಉಂಡು.
ಸರಿ ಫ್ರೆಂಡ್ಸ್, ಮತ್ತೆ ಸಿಗುವ. ಬಾಯ್ ಬಾಯ್.
ಬಾಯ್ ಬಾಯ್.
ಅಲ್ಲಿಗೆ ಏನೆಲ್ಲ ತಂದಿದ್ಯೆ?
ಒಂಜೇಲೆ ಕಂದ ಮೂಜಿ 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 ಕಟ್ಟದೆ ತೊಂದರೆ ಅವು.
ಓ, ಮೂಜಿಲ್ಲಡೆ ವೈರುಂಡದ.
ಏ, ಒಂದೈ ಬಾಲ್ ಹಾಕಿಲ್ವ ಅಂತವ?
ಎಂಜಿನ?
ಜಯ.
I ball.
ಜಯಲ ಏನು ದಿಯ ಪುಟ್ಟಣ ಇಲ್ಲೊಕ್ಕಿಟ್ಕೊನಾಗ.
ಆ ಕಣ್ಣು ಚಂದ ಆಗ್ತದಾ?
ಅಲ್ಲಿ ಓಲು ತೂಕಲ ಮಾರ.
ಫ್ರೆಂಡ್ಸ್, ಇದು ನಾವೀಗ ಹೋಗ್ತೇವಲ್ಲ, ಅಲ್ಲಿ ಮೂರು ಮನೆಗೆ ಬೇಕಾದ ತಿಂಡಿಯನ್ನು ಇಟ್ಕೊಂಡು ಬಂದಿದ್ದೇವೆ ಅಷ್ಟೇ ಫ್ರೆಂಡ್ಸ್. ಇವಾಗ ನನ್ನ ಅಪ್ಪ ನಮ್ಮನ್ನಿಷ್ಟು ಜನರನ್ನು ಬಿಟ್ಟು ಹೋಗ್ತಿದ್ದಾರೆ, ಮತ್ತೆ ಸಂಜೆ ಬರ್ತಾರೆ ಒಂದು 5:30 6 ಗಂಟೆ ಆಗುವಾಗ. ಸೊ ಬನ್ನಿ ಹೋಗುವ ಫ್ರೆಂಡ್ಸ್. ಅದಿದ್ದಾರಾ ಅಂತ ಯಾರು ಕಾಣುವುದಿಲ್ಲ ಮಾತ್ರ ನನ್ನ ಹಣ್ಣಿಗೆ. ಇಲ್ಲಿ ಒಂದು ಅಡಿಕೆದ್ದು ನರ್ಸರಿ ಕೂಡ ಉಂಟು. ನಿಮಗೆ ಇದು ಗೊತ್ತಿರ್ಬೋದು ಈ ಪ್ಲೇಸ್ ಕಬಕದಲ್ಲಿದು. ಓ, ಅಲ್ಲಿ ಕೆಸರು ಗದ್ದೆ ಕೂಡ ಆಗ್ತಾ ಉಂಟು. Let's go. ಎಲ್ಲೊಂದು ನಾಯಿ ನಮಗೆ ಬೊಗಳ್ತಾ ಉಂಟು, ಕ್ಯೂಟ್ ಉಂಟು ಮಾತ್ರ. ಸೊ ಬನ್ನಿ ಹೋಗುವ.
ಫ್ರೆಂಡ್ಸ್, ಇಲ್ಲಿ ಯಾರಿಲ್ಲ ಅಂತೆಲ್ಲ, ಅಲ್ಲಿ ಕೆಸರು ಗದ್ದೆ ಆಗ್ತಾ ಉಂಟಲ್ಲ, ಹಾಗೆ ಕೆಸರು ಗದ್ದೆಗೆ ಹೋಗಿ ಅಲ್ಲ ನಾವಿಲ್ಲಿಗ ಗಾರ್ಡನ್ ಉಂಟು ಇವರ ಮನೇಲಿ, ತೋರಿಸ್ತೇನೆ. ಇಷ್ಟೇ ಇವರ ಗಾರ್ಡನ್.
ಗೈಸ್, ನಾವೀಗ ಇವರ ಗಾರ್ಡನ್ ಟೂರ್ನ ಮಾಡ್ತಾ ಇದ್ದೀವಿ. ನೀವು ಕೂಡ ನೋಡಿ ಗಾರ್ಡನ್. ನಾವು ಕೂಡ ನೋಡಿದೆ ತುಂಬ ಟೈಮ್ ಆಯಿತು. ನಾವು ಸಹ ಈ ಕಡೆ ಬರೋದು ತುಂಬ ಟೈಮ್ ಆಯಿತು. ಆ್ಯಂಡ್ ಇದು ಯಾರ ಮನೆ ಅಂತ ನಿಮಗೆ ಹೇಳಿಬಿಡ್ತೇನೆ ಫ್ರೆಂಡ್ಸ್. ಇದು ನನ್ನ ಅವ್ವ ಇದ್ದಾರಲ್ಲ, ಅವರ ಅಕ್ಕನ ಮನೆ.
ಇದು ಫ್ರೀ ನೀರು ನೋಡಿ, ಫ್ರೆಶ್ ನೀರು.
ಮಳೆಗಾಲದಲ್ಲಿ ನೀರಿಲ್ಲಿ ಬರ್ತದೆ, ಬೇಸಿಗೆಗಾಲಕ್ಕೆ ಬರಲ್ಲ.
ಪ್ರಾಪ್ತಿ, ಹಾಯ್ ಹೇಳು.
ಹಾಯ್ ಗೈಸ್, ನನಗೆ ಅಂತೂ ಮೂಡಿಲ್ಲ. ಬಾಯ್ ಬಾಯ್. ಗೈಸ್, ತಲೆ ಹಿಡಿದು ಹೋಗ್ಬಿಟ್ಟಿದೆ. ನನ್ನ ತೋರ್ಸೆ. ಬೋರ್ ಹಿಡಿದು ಹೋಗ್ಬಿಟ್ಟಿದೆ ಗೈಸ್. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಂಗೆ ಹೋಗುವಾಗ ತಿಂದ್ಕೊಂಡು ಮಾತ್ರ ಹೋಗ್ಬೇಕು. ಆ್ಯಕ್ಚುಲಿ ನನಗೆ ಬಿರಿಯಾನಿ ತಿನ್ನಬೇಕು ಅಂತ ಆಸೆ ಆಗ್ತದೆ ಫ್ರೆಂಡ್ಸ್, ನಾನ್ ವೆಜ್.
ಪಾರ್ಸೆಲ್.
ಅದು ಯಾವಾಗೆಲ್ಲ ಹಾಗೆ ನಾವು ಎಂತ ವೆಜ್ ತಿಂತಿರ್ತೇವಲ್ಲ, ಹಾಗೆ ಯೂಟ್ಯೂಬಲ್ಲಿ ಫುಲ್ ನಾನ್ ವೆಜ್ ಇರ್ತದೆ, ಬಿರಿಯಾನಿ ಅದು ಇದು ಇದು ಕೋಳಿ ಆಗಿದೆ. ಫುಲ್ ನಮ್ಗೆ ಆಸೆ ಆಗ್ತಿದೆ, ಅದು ಮಾತ್ರ ತಿನ್ಲಿಕ್ಕೆ ಆಗ್ತಿಲ್ಲ. ಇವತ್ತು ವೆಜ್ ಕಾಣಿಸ್ತದೆ ನಮ್ಮಲ್ಲಿ. ಹೇಳ್ಬೇಕಿದೆಯಾ ಅಕ್ಕ?
ಒಮ್ಮೆ ಮನೆಗೆ ಹೋಗಿ, ಹೋಗೋಕ್ಕಿಂತ ಮುಂಚೆ ಏನಾದರೂ ಪಾರ್ಸೆಲ್ ಇಟ್ಕೊಂಡು ಹೋಗ್ಬೇಕು. ಹಾಂ, ನೂಡಲ್ಸ್ ಹೆಲ್ತಿಗೆ ಒಳ್ಳೇದಲ್ಲ, ನೀನೇ ಹೇಳಿದ್ದು.
ನನ್ನದೇ ಡೈಲಾಗ್. ಒಂದು ದಿನದಿಂದ ಏನಾಗ್ತದೆ?
ಆಯ್ತು, ನಾವು ಒಂದು ಪ್ಲೇಟ್ ಮಸಾಲೆ ಪುರಿ, ಒಂದು ಪ್ಲೇಟ್
ನನ್ನ ಮಾತ್ರ ರೆಡಿ ಅಂತ
ಆಯ್ತು ಅವಸ್ಥೆ. ಏನಾದ್ರು ತಿನ್ಬೇಕೀಗ.
ಇದೊಂದು ಮನೆ.
ಇದೊಂದು
ಇದೊಂದು ಮಾಮನ ಮನೆ, ಇದೊಂದು ಮಾಮನ ಮನೆ, ಆ ಕಡೆ ಇನ್ನೊಂದು ಮಾಮನ ಮನೆ.
ಮಾವನ ಮನೆ. ಸೊ ಗೈಸ್, ನಾನು ಇವಾಗಷ್ಟೇ ನಾವೆಲ್ಲ ಮನೆಗೆ ರೀಚ್ ಆದ್ವಿ. ಯಪ್ಪಾ, ಸುಸ್ತಾಗೋಯ್ತು. ಟೈಮ್ ನೋಡಿ ಗೈಸ್, 7:20 ಆಗ್ತಾ ಬಂತು. ಎಂಥ ಅವಸ್ಥೆ ನಮ್ಮದು. ಸೊ ನಾವು ಹಾಗೆ ಹರಿಪ್ರಸಾದಿಂದ ಇದು ನೂಡಲ್ಸ್ ತಂದಿದ್ವಿ, ಬಿರಿಯಾನಿ ಅಲ್ಲ, ನೂಡಲ್ಸ್. ನಾನು ಹೊರಗಡೆಯ ನೂಡಲ್ಸ್ ಸೆಕೆಂಡ್ ಟೈಮ್ ತಿಂತಿರೋದು. ಒಂದು ಅತ್ತೆ ಮನೇಲಿ ತಿಂದೆ, ಅದು ಹೋಮ್ ಮೇಡ್. ಹೊರಗಡೆ ನೂಡಲ್ಸ್ ಸೆಕೆಂಡ್ ಟೈಮ್ ತಿಂದಿದ್ದು. ನಮ್ಮಲ್ಲಿ ನೂಡಲ್ಸೇ ತರುವುದಿಲ್ಲ. ಇದು ಹೇಗುಂಟೇನು ಗೊತ್ತಿಲ್ಲ, ತಿಂದು ನೋಡ್ತೇನೆ ಚಂದ ಉಂಟಾ ಅಂತ. Let me see. ಹೇಗುಂಟಮ್ಮ? ನಾವು ವಿಷಯಕ್ಕೆ ಕೂಡ ದುಡ್ಡು ಕೊಟ್ಟು ತರುದು ಅಂತ ಕೆಲಸ ಮಾಡಿದ್ದೇವೆ.
ಎಣ್ಣೆದಂಟ.
ಚೆನ್ನಾಗೂ ಇಲ್ಲ ಅಂತ ಹೇಳಿಕ್ಕಾಗುದಿಲ್ಲ, ಚಂದ ಉಂಟು ಅಂತ ಹೇಳ್ಕೊಂಡು. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಅಷ್ಟೇ ಫ್ರೆಂಡ್ಸ್.